ನಿರೀಕ್ಷೆ ಇದೆಯಾ ಏನು ಸರ್?
ಅದು ಈಗ ಮಿನಿಸ್ಟ್ರು ಬಂದೋದ್ಮೇಲೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಭರವಸೆ ಕೊಟ್ಟಿದ್ದಾರೆ ಸರ್.
ಅವ್ರು ಮಿನಿಸ್ಟ್ರಿ ಮಿನಿಸ್ಟ್ರು ಹೇಳಿದ್ದಾರೆ. ಆಮೇಲೆ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಆ ಪೊಲೀಸ್ನವ್ರು ಯಾರಿದ್ರು ಅಲ್ಲಿ ಅವ್ರಿಗಾಗಬೇಕು.
ಸರ್, ಅದು ಏನಾಯ್ತು ಇನ್ಸಿಡೆಂಟ್ ನೆನ್ನೆ?
ಅದೇ ಬೈಕಲ್ಲಿ ಪಾಪು ಕರ್ಕೊಂಡು ಹೋಗ್ತಾ ಇದ್ದೆ, ನಾಯಿ ಕಚ್ಬಿಟ್ಟಿತ್ತು ಪಾಪುಗೆ.
ಮದ್ದೂರ್ಗೆ ಹೋಯ್ತೀರ ಮೊದಲು?
ಮದ್ದೂರ್ಗೆ ಹೋಗಿದ್ದೆ, ಮದ್ದೂರು ಮಂಡ್ಯ ಕಳ್ಸಿದ್ರು. ಅಲ್ಲಿ ಬ ಅಲ್ಲಿ ಇಲ್ಲಿ ಸ್ವರ್ಣಸಂದ್ರ ಹತ್ರ ಬೈಕ್ ಅಡ್ಡ ಹಾಕಿದ್ರು, ನಿಲ್ಲಿಸಿದ್ರು.
ಅಲ್ಲ, ಮದ್ದೂರಲ್ಲಿ ಟ್ರೀಟ್ಮೆಂಟ್ ಸಿಗ್ಲಿ.
ಮದ್ದೂರಲ್ಲಿ ಏನೂ ಟ್ರೀಟ್ಮೆಂಟ್ ಕೊಡ್ಲಿಲ್ವ?
ಮದ್ದು ಟ್ರೀಟ್ ಮದ್ದೂರಲ್ಲಿ ಒಂದು ಇಂಜೆಕ್ಷನ್ ಕೊಟ್ಟರು ಅಷ್ಟೇ ಸರ್ ಅಲ್ಲಿ.
ಹಾಂ,
ಅದು ಬಿಟ್ರೆ ಮದ್ದೂರು ಮಂಡ್ಯ ಕರ್ಕೊಂಡೋಗಿ ಮಂಡ್ಯ ಕರ್ಕೊಂಡೋಗಿ ಅಂದರು.
ಏನಕ್ಕೆ ಮಂಡ್ಯ ಕರ್ಕೊಂಡು ಹೋಗಿ ಅಂತ ಹೇಳಿ?
ನಾಯಿ ಕಚ್ಚಿರೋದಕ್ಕೆ ಮಂಡ್ಯ ಕರ್ಕೊಂಡೋಗಿ ಅಂತಂದರು.
ನಾಯಿ ಕಚ್ಚಿರೋದಕ್ಕೆ ಇಂಜೆಕ್ಷನ್ ಇರಲಿಲ್ವಾ ಅಲ್ಲಿ?
ಮದ್ದೂರಲ್ಲಿ ಕೊಟ್ಟು ಒಂದೇ ಇಂಜೆಕ್ಷನ್ ಕೊಟ್ಟರು. ಇಲ್ಲಿ ಮಂಡ್ಯದ ತಿರ್ಗಿ ಇನ್ನೊಂದು ಇಂಜೆಕ್ಷನ್ಗೆ ನೀವು ಮಂಡ್ಯಕ್ಕೆ ಹೋಗ್ಬೇಕು ಅಂತಂದರು. ಅರ್ಜೆಂಟಾಗಿ ಹೋಗಿ ಅಂತಂದರು.
ಹಾಂ,
ಅರ್ಜೆಂಟ್ ಅರ್ಜೆಂಟಾಗಿ ಹೋದ ನಾವು.
ಹಾಂ,
ಏನು ತಲೆ ಕಚ್ಚಿತ?
ಹಾಂ, ತಲೆ ಕಚ್ಚಿತ್ತು ನಾಯಿ.
ಎಲ್ಲೆಲ್ಲಿ ಕಚ್ಚಿತ್ತು ಸರ್?
ಇಲ್ಲಿ ಇಲ್ಲೊಂದು ತಗಲು ಕಚ್ಚಿತ್ತು, ಇಲ್ಲಿ ಇಲ್ಲೊಂದು ಗಾಯ ಇದು ಬಿದ್ದು ಗಾಯ ಆಗೈತಿ ಇಲ್ಲಿ, ಎಳ್ದಾಡಿ ನಾಯಿ ಹಣೆ ಮೇಲೆ ಇಲ್ಲವೇ.
ಹಾಂ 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 ಹಾಂ
ಅಲ್ಲಿ ಪೊಲೀಸವ್ರು ಏನನ್ನ ಹೆಂಗ್ ನಡ್ಕೊಂಡ್ರು ಸರ್ ನಿಮ್ಮ ಜೊತೆಗೆ?
ಪೊಲೀಸ್ನವರು ಅವರು ಪೊಲೀಸ್ನವರಲ್ಲ ಸರ್, ಅವರು ರೌಡಿಗಳ ಥರ ಆಡಿದ್ರು ಅಲ್ಲಿ. ಯಾಕಂದರೆ ನಮ್ಮ ಸಾಮಾನ್ಯ ಜನಕ್ಕೆ ಹಿಂಗೆ ಮಾಡ್ತಾರೆ ಅಂತಂದರೆ ಇನ್ನು ಇನ್ನೂ ಏನೇನು ಮಾಡ್ತಾರೆ ಅವರು.
ಏನು ಯಾವ ರೀತಿ ಯಾವ ರೀತಿ
ಅದು bike key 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 ಒಬ್ರು ಕೀ ಕಿತ್ಕೊಳಕ್ಕೆ ಬಂದರು, ಮಾಮೂಲಿ ಒಬ್ರು ಬಿಟ್ರು, ಒಬ್ಬರು ಅವರೊಬ್ಬರು ಬ್ಯಾಂಡ ಹೊಡ್ಕೊ ಬಿಟ್ರು, ಇನ್ನೊಬ್ರು ಕೀ ಕಿತ್ಕೊಳಕ್ಕೆ ಬಂದರು. ಸರ್ ಹಿಂಗೆ ಅರ್ಜೆಂಟ್ ಹೋಗ್ಬೇಕು, ಹಂಗೆ ಅವ್ರು ಬಿಟ್ಟಿದ್ದಾರೆ ಅಂತಂದ್ರು ಕೇಳಲಿಲ್ಲ ಅವ್ರು. ಬೈಕ್ ಹಿಂಗೆ ಹ್ಯಾಂಡ್ಲ್ ಹಿಡ್ಕೊಂಡು ಹಿಂಗೆ ಎಳ್ದಾಡಿದ್ರು. ಆಗ ಗಾಡಿ ಸ್ಕಿಡ್ಡಾಗಿ ರೋಡ್ ಬೀಳ್ತು. ಆಮೇಲೆ ಇಂಚೇರಿ ಟೆಂಪೋ ಹೋದಾಯಿತು. ನಮ್ಮ ತಮ್ಮನ ಹೆಂಡ್ತಿ ಕೈ ಮೇಲೆ ಸ್ವಲ್ಪ ಟೆಂಪೋ ಹತ್ಬಿಟ್ಟೈತೆ ಅವ್ರದ್ದು ತೋಳ ಮೇಲೆ, ಪಾಪು ತಲೆ ಮೇಲೆ. ನನ್ನ ಮುಂದೆ ನನ್ನ ಪಾಪು ಹಿಂಗೆ ಎಳ್ಕವ ಅಂತ ಹೋಗೋಷ್ಟರಲ್ಲೇ ಪಾಪು ತಲೆ ಮೇಲೆ ಹತ್ಬಿಡ್ತು.
ನೀವು ಗಾಬರಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ರಾ ಅಂತ ನೀವು ಅರ್ಜೆಂಟು?
ಹಾಂ, ಇಲ್ಲ ಅರ್ಜೆಂಟ್ ನಿಧಾನಕ್ಕೆ ಹೋಗ್ತಾರೆ ಸರ್. ಮಂಡ್ಯ ಇಲ್ಲ ಇಪ್ಪತ್ತು ಕಿಲೋಮೀಟ್ರ್ ಮದ್ದೂರಿಂದ ಅರ್ಧ ಗಂಟೆ ಜರ್ನಿ ಅದ ಸರ್.
ಹಾಂ, ಹೋದ್ರಿ, ಎಲ್ಲ ಸರಿ ಇತ್ತು.
ಹಾಂ, ಎಲ್ಲ ಸರಿ ಅಲ್ಲಿ ಪೊಲೀಸ್ನವರು ಅಡ್ಡ ಹಾಕ್ತಾರೆ, ನನ್ನ ಪಡ ಹೊಂಟೋಗ್ರು ಅಷ್ಟೇ.
ಹಾಂ ಹಾಂ
ಅವ್ರು ಅಡ್ಡ ಪೊಲೀಸ್ನವ್ರು ಅಡ್ಡಾಕಿ ಏನು ಕ ಡಿ ಎಲ್ ಕೇಳಿದ್ರೆ ಡಿ ಎಲ್ ಅಲ್ಲೇ ತೋರಿಸ ನಾನು.
ಹಾಂ
ಇರಪ್ಪ ಇರಪ್ಪ ಇರ್ ಸರ್, ಪಾಪ ಸೀರಿಯಸ್ ಅಂದರೂ ಬಿಟ್ಟಿಲ್ಲ ಅವರು.
ಹಾಂ ಬ್ಯಾಂಡೇಜ್ ಹಾಕಿದ್ರು ತಲೆಗೆ.
ಅವ್ರು ಪೊಲೀಸ್ ಪ್ಯಾಂಟ್ ತಲೆ ತಲೆಯಲ್ಲಿ ಬ್ಯಾಂಡೇಜ್ ಹಾಕಿದ್ರು, ಪಾಪ ನೋಡ್ಬಿಟ್ಟಿಲ್ಲ ಅವರು.
ಹಾಂ ಸರ್, ಈಗ ಆಕ್ಸಿಡೆಂಟ್ ಆಗುತ್ತೆ, ಬೇರೆಯವ್ರು ಬಂದು ಆಟೋ ಹತ್ಸೋರ್ಗು ಪೊಲೀಸ್ನವ್ರು ಬಂದು ಮಾತಾಡ್ಸೋದು
ಆ ಸರ್ ಪೊಲೀಸ್ನವರು ಆ ಕಡೆಗೊಬ್ಬ, ಈ ಈ ಮೂಲೆಗೊಬ್ಬ, ಆ ಮೂಲೆಗೊಬ್ಬ ಇದ್ದಾವ. ನಾನು ಪೊಲೀಸು ಅಂತಾರೆ ಸರ್ ಅವನ್ನ.
ಬಿದ್ದಾದ್ಮೇಲೂ ನೋಡ್ಲಿಲ್ಲ, ಬಿದ್ರುವೆ
ಪೊಲೀಸರು ಬಂದೇ ಇಲ್ಲ ಸರ್ ಅಲ್ಲಿಗೆ. ಜನಗಳು ಅಕ್ಕಪಕ್ಕ ಜನಗಳು ಬಂದು ಅವರೇ ಆಟೋ ಆಟೋ ನಿಲ್ಲಿಸಿ ಅವ್ರು ಪಾಪು ಎತ್ತಿ ಆಟೋಗೆ ಕುಣಿಸೋಗಂಟನು ಪೊಲೀಸರು ಬಂದೇ ಇಲ್ಲ ಸರ್.
ಮಾನವೀಯತೆ ಇರ್ಲಿಲ್ವಾ ಸರ್ ಅದು?
ಅವ್ರು ಪೊಲೀಸರು ಮಾನವತೆ ಇದ್ರೆ ಸರ್ ಅವ್ರು ಪೊಲೀಸರು ಅಂತಾರೆ ಸರ್ ಅವ್ರನ್ನ. ಅವ್ರಿಗೆ ಅವರೇ ರೌಡಿಗಳು, ಗೂಂಡಾಗಳು ಅವರೇನೆ ಅಲ್ಲಿದ್ದೋ ಅಂತಾರೆ.
ಹಾಂ ಹಾಂ
ಹಾಸ್ಪಿಟ್ಲ್ಗೆ ಹೋಗ್ತಾ ಇದೀವಿ ಅಂತ ಹೇಳಿದ ತಕ್ಷಣ ಏನು ಅನ್ಲಿಲ್ವ ಅವರು?
ಅದೇ ಸರ್, ಒಬ್ರು ಯಾರೋ ಬಿಟ್ರು ಸರ್, ಇನ್ನೊಬ್ಬರು ಬಂದು ಬೈಕ್ ಕಿತ್ಕೊಳ್ಳೋಕೆ ಬಂದರು. ನಾನು ಮೂವ್ ಮಾಡೋಕೆ ಬಂದೆ, ಅದು ಗಾಡಿ ಒಂದು ಸ್ವಲ್ಪ ರೈಟ್ಗೆ ಮಲಿಕತ್ತು.
ಸ್ಕಿಡ್ ಆಯಿತು.
ಹಾಂ, ಗಾಡಿ ಅದು ತಾರ್ ರೋಡಲ್ವಾ, ಸ್ವಲ್ಪ ಹಿಂಗೆ ಸ್ಕಿಡ್ ಆಯ್ತು ಅದು.
ಹಾಂ ಹ್ಞೂ ಅದೇ ಟೈಮ್ಗೆ ವೆಹಿಕಲ್ ಬರ್ತಾ ಇತ್ತು.
ಹಾಂ, ಅದೇ ಇಂಚರ ವೆಹಿಕಲ್ ಬರ್ತಾಯಿತ್ತು ಕ್ಯಾಂಟ್ರು.
ಹಾಂ ಅಲ್ಲ ಸರ್, ಈಗ ನಿಮ್ಗಾಯ್ತು, ಯಾರೇ ಆಗಲಿ ಅಡ್ಡ ಹಾಕ್ಬೇಕಾದ್ರೆ ಹಿಂದೆಗಡೆ ವೆಹಿಕಲ್ ಇರ್ತವೆ, ಮೇನ್ ರೋಡಲ್ಲಿ ಅಡ್ಡ ಹಾಕ್ಬೇಕು.
ಅಲ್ಲ ಸರ್, ಜೆಂಟ್ಸ್ ಒಬ್ಬರಿದ್ದ ಹೆಂಗಾರ ಅಡ್ಡಾಕ್ಲಿ ಸರ್, ಬೇಡ ಅಂತೆಲ್ಲ. ಪಾಪು ಕುಣ್ಸ್ಕೊಂಡು ಲೇಡೀಸ್ ಇಂಚರಿಗೆ ಕುತ್ಕೊಂಡು ಅದಕ್ಕೂ ಅಡ್ಡ ಹಾಕಿದಾರೆ ಅವ್ರು. ಪೊಲೀಸರು ದುಡ್ಡಿಗೆ ಅಂತ ನಿಂತ್ಬಿಟ್ಟಿದ್ದಾರೆ ಅವರು.
ಹ್ಞೂ ಈಗ ಆ, ಈಗ ಏನು ಏನು ಆಗ್ಬೇಕು ಸರ್ ಈಗ ಫೈನಲ್?
ಏನಾಗಬೇಕು ಸರ್, ಅವ್ರಿಗೆ ತಕ್ಕಂಥ ಶಿಕ್ಷೆ ಆಗಬೇಕು.
ಹ್ಞೂ ಈಗ ಕೇವಲ ಸಸ್ಪೆಂಡ್ ಮಾಡಿದ್ರೆ ಸಾಲದು.
ಈಗ ಸಸ್ಪೆಂಡ್ ಮಾಡ್ರಿ ಏನು ಸರ್, ಎರಡು ತಿಂಗಳು ಮೂರು ತಿಂಗಳು ಹತ್ತಿರ ಕೆಲ್ಸಕ್ಕೆ ಬರ್ತಾರೆ ಅವರು ಒಂದು ತಿಂಗ್ಳಿಗೆಲ್ಲ.
ಹಾಂ
ಏನು ಪ್ರಯೋಜನ? ಒಂದು ಪಾಪಕ್ಕೆ ಸಾವಾಗಂದ್ರೆ ಒಂದು ತಿಂಗ್ಳು ಎರಡು ತಿಂಗಳು ಅಷ್ಟೇ ಹಂಗಾರೆ.
ಮನೇಲಿ ಕುಂತಿರ್ತಾರೆ ನಿಮ್ಮದೇ.
ಮ ಅವ್ರು ಕುತ್ಕೋಬೇಕು, ಅವ್ರು ಅವ್ರ ಮಕ್ಳಿಗಾಗಿದ್ರೆ ಇದೇ ಥರ ಬಿಡ್ತಿದ್ರ ಅವರು.
ಹಾಂ,
ಈಗ ಅವರು ಈಗ ಬೇರೆಯವ್ರ ಮಕ್ಕಳು ಒಂಥರ, ಆ ಪೊಲೀಸವ್ರ ಮಕ್ಕಳು ಒಂಥರನಾ? ಎಲ್ಲ ಎಲ್ಲ ಒಂದೇ ಮಕ್ಕಳಲ್ವಾ?
ಶಿಕ್ಷೆ ಆಗಬೇಕು ಅಂತನಾ?
ಶಿಕ್ಷೆ ಆಗಬೇಕು ಸರ್ ಅವ್ರಿಗೆ.
ಹಾಂ ಹಾಂ, ವಜಾ ಆಗ್ಬೇಕು ಜೊತೆಗೆ.
ವಜ ವಜಾ ಆಗ್ಬೇಕು ಅವ್ರಿಗೂ. ಹೆಂಗೆ ಅವ್ರಿಗೆ ಭಿಕ್ಷೆ ಬಿಡ್ಬೇಕು, ಆ ಕೆಲಸ ಮಾಡ್ಬೇಕು ಸರ್ ಅವ್ರಿಗೆ.
ಹಾಂ ಹಾಂ
ಈಗ ನಮ್ಮ ಪಾಪನವರು ಅವ್ರು ದುಡ್ಡು ಕೊಟ್ಬಿಟ್ರೆ ಪಾಪ ಬಂದ್ಬಿಡ್ತದೆ ಸರ್. ಈಗ
ಹಾಂ, ನಾವು ದುಡ್ಡು ನೀವು ದುಡ್ಡು ಕೊಡೋಕೆ ರೆಡಿ ಇದ್ರೆ ಬರ್ತಾರೆ.
ದುಡ್ಡು ಬೇಡ ಅಂತಿದ್ರಿ,
ಸರ್ ನಮ್ಗೆ ದುಡ್ಡೇ ಬೇಡ ಸರ್, ನಮ್ಗೆ ನಾವೇ ಐವತ್ತು ಲಕ್ಷ ಕೊಡ್ತೀವಿ ಸರ್, ನಮ್ಮ ಪಾಪ ಕರ್ಕೊಂಡ್ ಕೊಡ್ತಾರೆ ಕೇಳಿ ಸರ್ ಪೊಲೀಸ್ನವ್ರು ಅವರು.
ದುಡ್ಡು ಕೂಡ ಬೇಡ ಅಂತಿದ್ರಿ ಸೋಷಿಯಲ್ ಕೋರ್ಟ್.
ಸರ್ ದುಡ್ಡು ಬೇಡ ಸರ್, ಯಾರು ಯಾರು ಬೇಕು ಸರ್ ದುಡ್ಡು? ದುಡ್ಡು ಇವತ್ತಿರ್ತದೆ ನಾಳೆ ಹೋಗಿದೆ ಸರ್. ಪಾಪು ಈಗ ಪಾಪು ಬರ್ಕಾದೆ ಸರ್ ದುಡ್ಡು ಕೊಟ್ಬಿಟ್ರೆ ಅವರು.
ಹೆಂಗಿದ್ಲು ಸರ್ ಮನೇಲಿ?
ಸರ್ ಆಟ ಆಡ್ಕೊಂಡು ಮನೇಲಿ ಚೆನ್ನಾಗಿಲ್ಲ ಸರ್, ಖುಷಿ ಖುಷಿ ಚೆನ್ನಾಗಿಲ್ಲ ಸರ್ ಆಟ ಆಡ್ಕೊಂಡು.
ಖುಷಿ ಖುಷಿಯಾಗೆಲ್ಲ ನಿಮ್ಮ ಮನೆಗೆ ಅವಳೇ?
ಒಂಥರ ಲಕ್ಷ್ಮಿ ಇದ್ದಂಗಿಲ್ಲ ಸರ್ ಮನೆಗೆ.
ಹಾಂ, ನಿಮ್ಮ ಮನೆ ಲಕ್ಷ್ಮಿ ಕಳ್ಕೊಂಡ್ರಿ.
ಇಲ್ಲಿ ಮನೆ ಮುಂದೆನೇ ನಾಯಿ ಕಚ್ಬಿಟ್ಟಿದೆ.
ಇಲ್ಲಿ ಇಲ್ಲೇ ಸರ್, ಇಲ್ಲೇ ಮುಂಚೆ ಇಲ್ಲೇ ಫ್ರಂಟಲ್ಲೇ ಕಚ್ಚಿತ್ತು ನಾಯಿ, ಇಲ್ಲೇ ಕಚ್ಚಿತ್ತು
ಏನ್ ನಿಮ್ಮ ಈ ನಿಮ್ಮ ರೋಡಲ್ಲೇ ಇರ್ತಿತ್ತೆ ಅಪರೂಪದ ನಾಯಿ ಸರ್?
ಸರ್. ಆ ಅಪರೂಪ ಬಂದಿರೋ ನಾಯಿ ಅದು, ಅದು ಹುಚ್ಚು ನಾಯಿ ಅಂತಾರಪ್ಪ.
ಹಾಂ, ಹುಚ್ಚ ನಾಯಿ.
ನಾನು ಇದ್ದಿಲ್ಲ ಸರ್. ಆಮೇಲೆ ಬ ನಾಯಿ ಪಾಪ ಆಸ್ಪತ್ರೆ ಕರ್ಕೊಂಡೋದ್ಮೇಲೆ ಬಂದೆ ನಾನು.
ಹಾಂ ಹಾಂ ಹಾಂ, ಬೇರೆಯವ್ರಿಗಾರ ಕಚ್ಚಿದೆಯಾ ಅಲ್ಲಿ ಅಂತ?
ಇಲ್ಲಿ ಚನ್ಸಂದ್ರದಲ್ಲಿ ಕಚ್ಚೈತೆ ಸರ್, ಚನ್ಸಂದ್ರದಲ್ಲಿ ಪಂಚಾಯತಿ ಅಧ್ಯಕ್ಷರೇ ಕಚ್ಚೈತೆ ನಾಯಿ.
ಹಾಂ ಹಾಂ ಹಾಂ, ನಿಮ್ಮ ಹೆಸರು?
ಭಾಸ್ಕರ್.